ಇನಿ ಯಾನ್ ಜೀವನೋಡು ಏನ ಮಲ್ದೆಂದು ಹೆಂಗ್ ಗೊತ್ತುಜ್ಜಿ, ಏನ ಕಮಾದೆಂದು ಹೆಂಗ್ ಗೊತ್ತುಜ್ಜಿ. ಆಂಡ ಇನಿ ಹೆಂಗ್ ಗೊತ್ತಾಂಡ ಎಂಕ 50 ವರ್ಷ ಆನಾಗ ಯಾನ್ ಕಂಡಬಟ್ಟೆ ಕಮಾದೆನ್. ಯಾನ ಕಮಾದೆ ಪಂಡ ದೊಡ್ಡ ಕಮಾದೆ ಬನ್ನಿ ಅತ್ತು ನಿಗಲ್ನ ಈತು ಜಂತ ಪ್ರೀತಿ ವಿಶ್ವಾಸ ಅವು ಕಮಾದೆ. ಒಂಜಿ ಬಾರಿ ಪೊರ್ಲುದ ಕಾರ್ಯಕ್ರಮ ನಿಗುಲು ಒಂಜಿ ಹಿತೈಷಿ ಬಳಗ ಪಣದು ಸುನೀಲ್ ಕುಮಾರ್ನ ನೇತೃತ್ವಡು ಆರೊಂಜಿ ಆಯೋಜನೆ ಮಲ್ದೇರು. ಯಾನ್ ಕಾರ್ಯಕ್ರಮ ಆಯೋಜನೆ ಮಲ್ಪನಗನೆ ಸುನೀಲರ ಪಂಡೆ ಸುನೀಲರ ನೆತ್ತಪುರ ಅಗತ್ಯ ಒಂದು ಬುಡ್ಚಿ ಮಾತೇರ್ನ ಸಮಯ ವ್ಯರ್ಥ ನೆಟ್ಟು ಆಗ ಕೆಲವು ಟೈಮ್ ನಂಗೆ ಬೇತ ಕೆಲವು ಬೇಲೆ ಅಲ್ಲಪ್ಪ. ಐತೊಟ್ಟುಗು ಅನಂತ್ ಕೃಷ್ಣ ಶೆಣೆಯಪ್ಪು, ಅಂಚೆನೆ ಶ್ರೀನಿವಾಸ್ ಕಾಮಾತಿಪ್ಪು ಬೋಳ, ಮಹೇಶ್ ಶೆಣೆಯಪ್ಪು, ಅಂಚೆನೆ ಶೀತಲ್ ಜೈನ್, ಅಂಚೆನೆ ಸುನಿಲ್ ಕೇರ್, ಅಂಚೆನೆ ನಮ್ಮ ಮಾವೀರ್ ಹೆಗ್ಡೇರ್, ಅಂಚೆನೆ ಸುಮಿತ್ ಶೆಟ್ಟಿ, ಅಂಚೆನೆ ಭರತ್ ಜೈನ್, ಅಂಚೆನೆ ಮಸ್ತ್ ಜನಕುಲು ಸೇರ್ದು ಈ ಕಾರ್ಯಕ್ರಮ ಆಯೋಜನೆ ಮಲ್ತೇರು. ಯಾನ ಆಂಡಲ ಕುಡೂರ ಪಂಡ್ಯಾನು ಮೊಗಲೇನ್ ಮಾತ್ರ ಸುನೀಲರು ಪನ್ಯಕ್ಕೆ ಜೇರು ಬಂದು ಮೊಗಲೇನವರ ಮರಣಿ ಊರು ಬತ್ತಿನ ಇಲ್ಲ ಅಲ್ಲಿತ್ತೆ ಒಂದು ಕಾರ್ಯಕ್ರಮ ಬೊಡ್ಚಿ ಸುನೀಲರ ನೆಂಚಲ ನಿಕುಲು ಒಂಜಿ ಕನ್ವಿನ್ಸ್ ಮಲ್ಪಲೇನ್ ಪಂಡ ಕಾರ್ಯಕ್ರಮ ಇಂಚಿನ ಪುರ ಮಾತೇರ್ನ ಸಮಯ ಸಮಯಡ್ದು ಜಾಸ್ತಿ ಒಯ್ಕಲ ವ್ಯಾಲ್ಯೂಯೇಷನ್ ಇಜ್ಜಿ. ನಿಕುಲು ಇಂಕಿನಿ ಮಾತ ಸಮಯ ಕೊಡ್ತಾರೆ, ನಿಕಲ ಅಮೂಲ್ಯವಾಯಿನ ಸಮಯ. ಈ ವರ್ಷದ ಮಧ್ಯೊಡ್ಲ ನಿಕುಲು ನೀತು ಮಲ್ಲ ಸಂಕಟ ಬತ್ತದು ಎಂಕ್ ಅವೇ ಮಲ್ಲ ಖುಷಿ. ಯಾನ್ ನಿಜವಾದ ಏನ ಕಮಾಯ ಪಣದ ಎಂಕಿನಿ ಗೊತ್ತಾವಂದುಂಡು. ಇಂಚಿನ ಬೇಲೆ ಪ್ರತಿ ಊರಿಲ ಮಲ್ಪೋಡು. ಇನಿ ಯಾನೊಂಜಿ ಈ ಮಟ್ಟಕ್ಕೂ ಬರೋಡಂಡ ಮುಖ್ಯವಾಯಿನ ಕಾರಣ ಎನ್ನ ಪಪ್ಪಲ ಅಮ್ಮಲ. ಪಪ್ಪ ಅಮ್ಮ ಎಂಕ್ಲೇನ್ ಬೊಂಬಾಯಿ ಕಡಪುಟ್ನಾಗಲ ಎನ್ನ 15 ವರ್ಷ ಪ್ರಾಯ. ಒವ್ವೇ ಒಂಜಿ ಅಪೇಕ್ಷೆ ಯಾನೊಂಜಿ ಬೊಂಬಾಯಿ ಡಿಪ್ಪುನಾಗ ಎಂಕುಲು ಎಂಚ ಉಲ್ಲ ಎಂಕುಲು ಸುಕೊಟ್ಟಿಪ್ಪೊಡುಂದು ಮಾತ್ರ ಬೇತೆ ಒಂಜಿ ಜೋಕುಲ್ಡ ಒವ್ವೇ ಎರಡು ಜೋಕುಲ್ಡಲ ಅಕುಲು ಇನಿ ಮುಟ್ಟಲ ಅಪೇಕ್ಷೆ ದೀತಿನ ಕುಲತ್ತು ಎಂಕುಲೆ ಒಂಜಿ ಅವ್ವ ಓಡು ಉಂದ ಓಡು ಇನಿ ಮುಟ್ಟ ಎನ್ನ ಅಮ್ಮ ಉಲ್ಲೇರು ಬಾಯಿ ಬುಡ್ದು ಇನಿ ಮುಟ್ಟ ಏನಡ ಪಂತು ಜೇರಾರು ಎಂಕೇನಲ್ಲ ಬೋಡು ಮಗ ಎಂಕೊಂಜಿ ಎಂಚಿನ ಓಡು ನಿಜ ನೆನ್ ಜೋಕುಳ್ಳ ಪನ್ಪುನ ಉಂಡು ಅವನ್ ಜರಿಗೆ ಜೋಕುಳ್ಳ ಕೇನ್ ಒಂಜಿ ಉಂದೇ ಇಜ್ಜಿ. ನಿಜವಾದ ಅಂಚಾಡ್ದ ಎಂಕುಲು ಎಂಕುಲು ಒಯ್ಕ ಪೋಂಡಲವೇನ್ ತಡೆ ತೊಂದರೆ ತುಜೇರು ಇಂಚಿನ ಬೇಲೆ ಮಲ್ಪ್ಲೆ ಕುಡೊಂಜಿ ಬೇಲೆ ಮಲ್ಪ್ಲೆ ನಿಕಲೆ ಮನಸ್ಸು ಬತ್ತಿನ ಮಲ್ಪ್ಲೆ ಇಂಚಿನ ಒಂಜಿ ಅಪ್ಪಮ್ಮೆ ತಿಕ್ಕಂಡ ಎಡ್ಡ ಬೇಲೆ ಮಲ್ತೊಂಪಂಡ ಎಡ್ಡ ಅಪ್ಪ ಜೋಕುಲು ಖಂಡಿತವಾದ್ಲ ನೆಕ್ ಸಾರ್ಥಕ ಯಾನಂದೆ ಎನ್ನುವೆ. ದಯಪಂಡ ಎಂಕಲ್ನ ಪಪ್ಪ ಎಂಕಲ್ನ 20 ವರ್ಷನ ಪ್ರಯಾಣ ತೀರ್ಪೋತೇರು ಇನ್ನಾರೇನು ನಿಜವಾದ್ಲ ಯಾನ್ ನೆಂಪು ಮಲ್ಪೊಡಾಪುಂಡು. ಎಂಕುಲು ಮಸ್ತ್ ಬಂಗೋಡಿತ್ತಿನಕುಲು ದಲ ಇನಿ ಐಡ್ದಲ ಎಂಕ್ ಓಲ್ ವಾ ವೇದಿಕೆ ಪೊಂಡಲ ಎಂಕ ಪಂಡ್ರೆ ನಾಸಿಗೆ ಅಜ್ಜಿ ಎಂಕುಲು 300 ರೂಪಾಯಿ ಸಂಬಳಗು ಹೋಟೆಲ್ ಗ್ಲಾಸ್ ದೆಕ್ಕೊಂತಿನಕುಲು ಅಲ್ತಿರ್ದು ಮಿತ್ತು ಬೈದಿನ ಎಂಕುಲು. ದಯಪಂಡ ಎನ್ನ ಪಪ್ಪಲ ಇನಿ ಎಂಕುಲೊಂಜಿ ಏನಾನ ಒಂಜಿ ರಡ್ಡು ಮುಕ್ಕಾಲ್ ಕಮದೊಂಜಿ ಎಡ್ಡೆ ಸ್ಥಿತಿಟುಲ್ಲ ಅಂಡ ಒಂಜಿ ದಿನತ್ತ ಸುಖಲ ಎಂಕಲ್ನ ಪಪ್ಪಗ ಕೊರ್ರೆ ಆಯ್ಜಿ ಪನ್ಪುನ ಎಂಕಲೇ ಬೇಜಾರಿನಿ ಬೊಕ್ಕದಾಲ ಜೀವನೋಡು ಬೇಜಾರಿಜ್ಜಿ. ದಯಪಂಡ ಅರೆಗ್ ಅರೆ ಏಪಲ ಏನ ವಾ ಯಾನೊಂಜಿ 40 ವರ್ಷ ಬೊಂಬಾಯಿ ಪೋದು 4 ವರ್ಷ ನೆಟ್ಟ ಯಾನು 93 96 ಮುಟ್ಟ ಆರು ಇತ್ತೇರು ಯಾನೊಂಜಿ 6 ವರ್ಷ ಮುಟ್ಟ ಅದ ವರಾನೆ ವರ ಜೋ ಎನ್ನ ಮಗಟ್ಟ ಒಂಜಿ ಏನಲ್ಲ ಕೇನ್ಗ ಆರು ಏನೇನ್ ಕೇಂಡಲ ಪಪ್ಪ ದಾಲ ಬೋಡ ಪಂಡ ಇಜ್ಜಿ ಇಜ್ಜಿ ಎಂಕುಲು ಶಾಲೆ ಪೋತಿನ ತೆಳ್ಳಾರಡದಾಗ ಎಂಕುಲು ಎಂಕಲ ಮಾಮನ ಕುಲು ಎಂಕಲ ಜಾಯಿಂಟ್ ಫ್ಯಾಮಿಲಿ ಪಪ್ಪನ ಕುಲು ಅಮ್ಮಲ ಇತ್ತಿನ ಎಂಕಲ ಮುಡ್ಲು ಪಾಡಿಡು ಇಜ್ಜಿ ನಿಕುಲ್ ಮಗ ಅವಳು ಮಾಮನ ಕ್ಲೇನಲ್ಲ ಬೊಡ್ಡ ಕೊರ್ಲೆ ಎಂಕಲೆದಲ್ಲ ಇತ್ತೆ ಅಗತ್ಯ ಇಜ್ಜಿ ಅಂಚಿನ ಒಂಜಿ ಎಡ್ಡೆ ಗುಣತ ಎನ್ನ ಪಪ್ಪ ಅಮ್ಮನಕುಲು ನಿಜವಾದ ಎಂಕಲ ಸಕ್ಸಸ್ ಕಾರಣ ಅಕುಲೆ. ಅಲ್ತು ಬೊಕ್ಕ ಮುಖ್ಯವಾದ ಒಂಜಿ ವಿಷಯ ಪಂಡ ಯಾನ್ ಮದ್ಮ್ಯಾನೆ ಮುಟ್ಟ ಯಾನ್ ಫ್ರೀಡಮ್ ಅಲ್ತು ಬೊಕ್ಕ ಎನ್ನ ಮಿಸ್ಸಸ್ಲ ಅವೇ ನೇಚರ್ ಯಾನ್ ಏನ ಪಂಡಲ ಓಕೆ ಕುಡೊಂಜಿ ಏನ ಮಲ್ಪ ಪಂಡಲ ಅಂಚಿನ ಒಂಜಿ ಎನ್ನ ಬೊಕ್ಕೊರಿ ಮಗೆ ಎನ್ನ ಓ ಕೆಲಸ ಇತ್ತಂದಲ ಐಕೆ ಪೋರ್ಚ್ ಪನ್ಪುಜರು ಯಾನ್ ಇತ್ತೆ ಅಂತ ಕಮ್ಮಿ ಇಜಿನ ವಾರ ಗೊರ ಊರು ಬರುವಂತೆ ಬೇತಾರಂಡ ಏನ ಊರುಡು ಏನ ದೀತಾರ್ ಊರಿಗೆ ಏನ ಗಡಿ ಗಡಿ ಏಪಲ ಕೇಂದ್ರ ಜರಿಂಕುಲು ಒಡೆ ಪೋಪೆ ಪಂಡ ಪೋಲೆ ಯಾನ್ಕುಲು ರಾತ್ರಿ ಬರ್ನಾಗಲ 3 ಗಂಟೆ 4 ಗಂಟೆ ಅಪ್ಪಣ ಇಲ್ಲ ಬರ್ನ ಏಪಲ ಕೇನು ಜೇರ್ ನಿಕುಲ್ ದಾನಿ 4 ಗಂಟೆ ಅಂಡ್ ನಿಜವಾದ ಎಂಕಲ್ನ ಸಕ್ಸಸ್ ಕಾರಣ ಇಜಿಂದ ಮನುಷ್ಯ ಸಕ್ಸಸ್ ಆರೆ ಸಾಧ್ಯ ಅಜ್ಜಿ ಇಲ್ಲದ ಕಲ್ನ ಏನಾಂಡ ಒಂಜಿ ಪ್ರಾಬ್ಲಮ್ ಇಪ್ಪುಂಡು ಕಿಂಜ ಕಿಂಜ ವಿಷಯ ಇಪ್ಪುಂಡು ಅಂಡ ಎಂಕುಲು ಬಾರಿ ಬಂಗದ ದಿನ ತೂತಿನಕುಲು ಜನಕಲ್ನ ಕಷ್ಟ ಸುಖ ಎಂಕ ಮುಟ್ಟೊಡ್ದು ಗೊತ್ತುಂಡು ದಾಪಂಡ ಎಂಕುಲು ಅವೇನು ಅವೇ ನೆಟ್ಟಿ ಇತ್ತಿನಕುಲು ಐಡ್ದು ಬೊಕ್ಕ 2004 ಯಾನ್ ಎನ್ನ ಮದ್ಮೆದ ಆದ ಒಂದ ದಿನ ನಾಗ ಏನೊಂಜಿ ಫಂಕ್ಷನ್ ದಿತ್ತ ಇಲ್ಲಾಡು ಆದಾಗ ಎಲೆಕ್ಷನ್ 2004 ಸುನಿಲರ್ನ ಒಂಜಿ ಒಂಜಿ ಯಾರ್ನ ಒಂಜಿ ಒಂದು ತೂದಿ ಎಂಕ್ ಭಯಂಕರ ಇಂಪ್ರೆಷನ್ ಪಂಡೊಂಜಿ ಲೀಡರ್ಶಿಪ್ ಆರ್ನೊಂಜಿ ಸ್ಪೀಚ್ ಅದಾಗದ ಒಂಜಿ ಹಿಂದುತ್ವದ ಒಂಜಿ ಪಾತೆರ ನಮ್ಮ ನಿಜವಾದ ಯಾನ್ ಪಾಲಿಟಿಕ್ಸ್ ಪೂರ ಇನ್ವಾಲ್ವ್ ಇತ್ತಜಿ ನಮ್ಮ ಕಿಂಜ ಕಿಂಜ ಬೇಲೆನೆಲ್ಲ ಮಲ್ತು ಅಂತ ಅಲ್ತು ಪಕ್ಕ ಪೂರ ಇನ್ವಾಲ್ವ್ ಆಯ ದಯಪಂಡ ಖಂಡಿತವಾದ್ಲ ಅಂಚಿನ ಒಂಜಿ ಜನಕುಲ್ ಬತ್ತಂಡ ನಮ್ಮ ಅಕಲ್ನ ಬೆರಿಕ್ ಉಂತೋಡು. ನಮ್ಮ ಯಶ್ಪಾಲ್ ಸುವರ್ಣರ್ ಬತ್ತೇರು ಕಾಪು ವಿಧಾನಸಭಾ ಕ್ಷೇತ್ರದ ಸಾತರೆ ಅರೆಗಿಲ್ಲ ಯಾನೇ ಸ್ವಾಗತ ಮಲ್ಪ ಕಾಪತ್ತು ಸಾರಿ ಉಡುಪಿ ಉಡುಪಿ. ಅಂಚೆನೆ ಎಂಕಾರ್ನ ಆತ್ಮೀಯತೆ ದೇಪಂಡಾರ್ನ ಕೆಲಸ ಮಲ್ಪುನ ವೈಖರಿ ಅಂಚತ್ತನು ಆರ್ ಏನ ಅದಾಗ ಪಾತ್ರೊಂದುತ್ತೇರ ಅವೇನ್ ಪೂರ ಕಾರ್ಲಾಗೋಸ್ಕರ ಮಲ್ದೇರಾರು. ಆರ್ ಏನೇನ ಒಂದೊಂಜಿ ಪಾತ್ರ ಪಂತೀರ ಅಭಿವೃದ್ಧಿ ಹಿಂದುತ್ವ ಐಕೆ ಇನಿಕ್ಕಿಲ ಬದ್ಧವಾದುಲ್ಲೇರು ಸುನಿಲ್ ಕುಮಾರ್. ಅಂಚಾದಿಪ್ಪನಾಗ ಖಂಡಿತವಾದ್ಲ ಅಂಚಿನಕಲ್ನ ಬೆರಿಯ ನಮ್ಮ ಇಪ್ಪೋಡು ನಮ್ಮ ಕಮಿಟ್ಮೆಂಟ್ ಇಪ್ಪೋಡು ಅಕಲ್ನ ಬೆರಿಯ. ದಯಪಂಡ ಕಾರ್ಲ ಒಂಜಿ 10 ವರ್ಷೋಡು ಅಭಿವೃದ್ಧಿ ಆತನು ಆತ ಅಭಿವೃದ್ಧಿ ಎಂಕಲೆ ಸಾಧಾರಣ ತೆರಿದಿನ ಮಟ್ಟಡಿ ಏಪಲ ಆತಜಿ ಪ್ರತಿ ಒರಿಯನೆಲ್ಲ ಕೆಲಸ ಮಲ್ದೇರಾರು ವೈಯಕ್ತಿಕ ಕೆಲಸ ಮಲ್ತ ಮಲ್ದಿರಂದು ಯಾನ್ ಪನ್ಪುಜಿ ವೈಯಕ್ತಿಕ ಕೆಲಸ ಎರೆಗ್ಲ ಮಲ್ಪರ್ಲ ಆಪುಜಿ ಮಾತೇರ್ನಲ್ಲ ನಮ್ಮ ನೆಂಪುದಿಯೋಡು ಆಂಡ ಜನಕಲೆಗಾತ್ರ ಸಾರ್ವಜನಿಕ ಕೆಲಸೋಡು ಆರ್ಲೆಕ ಸಾಧಾರಣ ಓಲ್ಲ ಇಂಚ ಬೇಲೆ ಏರ್ಲ ಮಲ್ದಿನಗುಲು ಯಾನ್ ತೂತುಜಿ ಅಂಚಾದಿಪ್ಪನಾಗ ಅಂಚನಕಲೆಗೆ ನನಲ ಸಮರ್ಥನೆ ಉಂಡು ನಮ್ಮ ನಮ್ಮ ಇಪ್ಪುನೆಟ್ಟಾರೆಗೆ ಸಮರ್ಥನೆ ನಮ್ಮ ಜೀವೋಡು ಇಪ್ಪುನೆಟ್ಟ ಸಮರ್ಥನೆ ಉಂಡು. ಯಾನ್ ಪನ್ಯಕ್ಕೆ ಏಪಲ ಬದ್ಧವಾದಿಪ್ಪೆ. ಇನಿ ಯಾನ್ 50 ವರ್ಷದ ಪುಡುದಿನ ಪರ್ಬ ಏನನ ಮಲ್ದೇರು ನಿಜವಾದ ಎಂಕೊಂದು ನಿಜವಾದ್ಲ ನೆಟ್ಟಿ ಇಷ್ಟ ಖಂಡಿತವಾದ್ಲ ಇಜ್ಜಿ ಅಣ್ಣ ಒಂಜಿ ಪ್ರೀತಿಡು ಮಾತೆರು ಒಟ್ಟಾದ ಮಲ್ದೇರು. ಇನಿ ಗೊತ್ತಾಂಡ್ ಎಂಕಾತ್ರ ಈತ ಜನ ಸಮಯ ದೆಪ್ಪುನಕುಲು ಬಣಂದು ಒಂದು ಬಾರಿ ಮಲ್ಲ ಕಮಾಯಿ ನಮನ ಜೀವನೋಡು ನೆಡ್ದು ಮಲ್ಲ ಕಮಾಯಿ ಇಜ್ಜಿ. ನಮ್ಮ ಜೀವನ ಸಾರ್ಥಕ ಒಡ್ಡ ಇಂಚಿನ ಪುರ ಬೇಲೆ ಮಲ್ಪೊಡು. ನಮ್ಮ ನಮ್ಮ ಎಡ್ಡ ಬೇಲೆ ಮಲ್ತಂಡ ಎಡ್ಡ ಪುದಾರ್, ಹಾಲ್ ಬೇಲೆ ಮಲ್ತಂಡ ಹಾಲ್ ಪುದಾರ್. ಯಾಂದಲ ಮಲ್ಲ ದಾನ ಧರ್ಮಿ ಅತ್ತ ಮುಲ್ ಮಲ ಮಲ್ಲ ದಾನ ಧರ್ಮದ ಕುಲುಲ್ಲೇರು. ಮುಲ್ ಐಕಲ್ ಹರೀಶ್ ಶೆಟ್ರು ಎಂಕುಲ್ ಬೊಂಬಾಯಿ ಪೋಯಿನ ಪಗನೆ ಎಂಕುಲೆ ಗೊಂಜಿ ಮಲ್ಲ ಶುರುದಿಂಚಲೆ ಎನ್ನ ಬಾರಿ ಮುಟ್ಟದ ಒಂದೆಟ್ಟು ತಿನಾರು. ನಮ್ಮ ಕ್ಷೇತ್ರದ MP Srinivas Poojary ಬತ್ತೇರು, ಅರೆಗ್ಲಾನ್ ಸ್ವಾಗತ ಮಲ್ತೊಂದಿಲ್ಲ. ಐಕಲ ಹರೀಶ್ ಶೆಟ್ಟರ್ನ ವಿಷಯ ಪಾತ್ರ ಅಂತಾನು. ಎಂಕುಲ್ ಬೊಂಬಾಯಿ ಪೋನಾಗ ಸುರುಕು ಆರ್ನೊಂಜಿ ಲೀಡರ್ಶಿಪ್ ಬೊಂಬೈದ, ಆರೊಂಜಿ ಸಮಾಜಮುಖಿ ಬೇಲೆ, ಆರ್ನೊಂಜಿ ಐಕಪುರ ಆರ್ನೆಲ್ಲ ಎಂಕುಲ್ ಮಸ್ತ್ ಕಲ್ದಾರಡ. ಅಂಚಾದ ಎಂಕುಲ್ ಬೊಂಬೈ ಒಂಜಿ ಮಸ್ತ್ ಎತ್ತರಗು ಏರ್ರೆ ಕಾರಣ. ಅಂಚಿನ ಕೆಲವು ಜನ ಒಲ್ಲೇರಿನಿ ನಮ್ಮ ನೆಂಪಲ್ ಪಡಪುಂಡು. ಎನ್ನ ಒಟ್ಟು ಗಿತ್ತಿನಕುಲು ಕೆಲವು ಜನ ಇನಿ ಇಡೆ ಬೈದೇರು. ಅಂಚನೆ ಯಾನ್ ಬೊಕ್ಕ ಎರೆಲ್ಲ ಲೆಪ್ಪರೆ ಪೋತುಜಿ ಈ ಕಾರ್ಯಕ್ರಮಗು. ದಯಪಂಡ ಒಂದು ಹಿತೇಶಿ ಬಳಗದ ಕಾರ್ಯಕ್ರಮ, ಯಾನ್ ಎರೆಗ್ಲ ಇನ್ವೈಟ್ ಮಲ್ದಿಜಿ. ಪ್ರತಿ ಏರ್ಲ ಬೈದೆಡ್ಡ ಎನ್ನ ಪ್ರೀತಿಡು ಬೈದೇರು. ಇನಿ ಯಾನ ಮಸ್ತ್ ಸಂತೋಷದ ದಿನ ಅಂದ್ ಎನ್ನುವೆ. ದಯಪಂಡ 50 ವರ್ಷ ಐನಕ್ಕೆ ಸಾರ್ಥಕ ಆನಂದ್ ಎನ್ನುವೆ. ದಯಪಂಡ ನಿಕುಲು ಈತ ಮತ ಜನಕುಲು ಎಂಕ್ ಈತ ಮಲ್ಲ ನಿಕಲ್ನ ಅಮೂಲ್ಯವಾಯಿನ ಸಮಯನ ಹೆಂಗ್ ಕೊಡ್ತಾರೆ. ಐದು ಮಿತ್ತದ ಆಲಜ್ಜಿ ದುಡ್ಡು ಕೊರುಲಿ, ದುಡ್ಡಿತ್ತಂಡ ಬೊಕ್ಕ ಏನೆಲ್ಲ ಕುಡೊಂಜಿ ಕೊರುಲಿ. ಅಂಡ ಏರ್ ಏರೆಗೆ ಸಮಯ ಕೊರ್ರೆ ಸಾಧ್ಯ ಅಜ್ಜಿ. ಸಮಯದಾತ್ ವ್ಯಾಲ್ಯೂ ವಿಷಯಗಳ ಇಜ್ಜಿ. ಖಂಡಿತವಾದ್ಲ ನಮ್ಮ ಆ ಸಮಯಗೂ ಯಾನ್ ನಿಜವಾದ್ಲ ನಿಕಲ್ ಕೊರ್ತಿನ ಸಮಯಗೂ ಯಾನ್ ಚಿರಋಣಿ. ನಿಕಲ್ನ ಏನ ಕಿಂಜ ಕಿಂಜ ಊರ್ದ ಬೇಲೆ ಇತ್ತಂಡಲ ಎನರ್ದಾಪನೆ ಯಾನ್ ಮಲ್ಪೆ ಕಮಿಟ್ಮೆಂಟ್ ಇಜ್ಜಿ. ನನಾತ್ ಯಾನ್ ಇಂಚಿನ ಕೆಲಸ ನಿಕಲೆಗ ಹತ್ರ ಮಲ್ತೊಂದಿಪ್ಪೆ. ನಿಕಲು ಎನ್ನೊಟ್ಟಿಗೆ ಇಪ್ಪೋಡು. ಬೊಕ್ಕ ಇಂಚಿನೆ ಮಾತೆರ್ಲ ಒಟ್ಟುಗಿತ್ತಂಡ ಐಕೊಂಜಿ ಪುರ್ಲು ಸುನಿಲರ್ ಪಲ್ಲೆಕನೆ ಪೂರಲ ಹಿಂದುತ್ವ ಅಭಿವೃದ್ಧಿ ಐಕಾತ್ರ ನಮ್ಮ ಇಂಚಿನ ಒಂಜೊಂಜಿ ಫಂಕ್ಷನ್ ಮಲ್ತೊಂದಿಪ್ಪೋಡು. ರಡ್ಲ ಆಪುಂಡು, ಮಹೇಶ್ ಶೆಟ್ರೆನ 50 ವರ್ಷದ ಬಡ್ಡೆಲ ಆಪುಂಡು, ನಮ್ಮವರ ಒಟ್ಟಾಯ್ಲೆಕಲ ಆಪುಂಡು. ಬಾರಿ ಸಮಯದ ಬೊಕ್ಕ ನಮ್ಮ ಮಾತೆರ್ಲ ಒಟ್ಟಾಯ. ನಿಖಲೆಗ್ ಮಾತೆರೆಗ್ಲ ಯಾನ್ ಅಭಿನಂದನೆ ಧನ್ಯವಾದ ಪನೊಂದು ಎನ್ನ ರಡ್ಡ ಪಾತ್ರ ಮುಗಿಪೆ. ಜೈ ಹಿಂದ್, ಜೈ ಶ್ರೀರಾಮ್.